ಹಾಯ್ ಖುಷಿ, ಹಾಯ್ ಮಾಡು.
ಹಾಯ್.
ಎಲ್ರಿಗೂ
ಎಲ್ಲರಿಗೂ
ಶಿವರಾತ್ರಿ ಹಬ್ಬದ
ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಇನ್ನೂ ಡ್ರೆಸ್ ಚೇಂಜ್ ಮಾಡಿ ಈಚೆ ಮನೆಗೆ ಬಂದಿದ್ದೀನಿ. ಅಂದರೆ ಇನ್ನೊಂದು ಮನೆ, ನಮ್ಮ ಮಮ್ಮಿ ಮನೆಗೆ ಇನ್ನೊಂದು ಮನೆಗೆ ಬಂದಿದ್ದೀನಿ. ಇನ್ನೂ ಅಡುಗೆ ಮಾಡಿಲ್ಲ. ನಮ್ಮ ಕಡೆ ಏನು ವಿಶೇಷ ಅಂದರೆ ಶಿವರಾತ್ರಿ ದಿನ ತೊಂಬಿಟ್ಟು ಮಾಡಿ ಉಪ್ಪಿಟ್ಟು ಮಾಡ್ತೀವಿ. ಅದಿನ್ನೂ ಮಾಡಿಲ್ಲ, ಮಾಡಬೇಕು. ಮಕ್ಕಳನ್ನ ಇಲ್ಲಿ ಆಚೆ ಮನೆ ಬಿಡೋದಕ್ಕೆ ಬಂದಿದ್ದೀನಿ. ಅವರು ಅಳ್ತಾ ಇರ್ತಾರೆ ಎನಿ ಟೈಮು ಅಂತ. ಸೊ ಮಮ್ಮಿ ಮನೆಗೆ ಬಂದಿದ್ದೀನಿ. ಮಮ್ಮಿಯಲ್ಲಿ ದೇವ್ರ ಪೂಜೆ ಮಾಡಿದ್ದಾರೆ, ತೋರಿಸ್ತೀನಿ. ವಾರ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ. ಇಲ್ಲಿಂದ ಹೋಗಿ ತೊಂಬಿಟ್ಟು ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಮಾಡ್ಕೊಂಡ್ಮೇಲೆ ಒಂದು ಲೋಟ ಅಷ್ಟು ಅಕ್ಕಿ ಹಾಕ್ಕೊಂಡು ಇದಕ್ಕೆ ಕೆಂಪು ಬಣ್ಣ ಬರೋ ಹಾಗೆ ಹುರ್ಕೊಬೇಕು. ನೋಡಿ, ಹೊಗೆ ಬರ್ತೈತೆ, ಅಂದರೆ ಚೆನ್ನಾಗಿ ಕಾದಿದೆ ಈಗ ಇದು ಪಾತ್ರೆ. ಅಜ್ಜಿ ಯಾಕೋ ಕೂಗ್ತಾಳೆ ನೋಡು. ಹಾ. ನೋಡಿ, ಈಗ ಇದು ಕೆಂಪು ಬಣ್ಣ ಬಂದಿದೆ. ಇಷ್ಟು ಕೆಂಪಗಾದರೆ ಸಾಕು ನೋಡಿ. ಆಗಲೇ ಹುರಿದಿಟ್ಕೊಂಡಿರೋ ಅಕ್ಕಿನ ಮತ್ತು ಹುರ್ಗಡ್ಲೆನ ಸೇರಿಸಿ ರುಬ್ಕೊಳ್ಳೋಣ. ಈಗ ಜಾರ್ಗೆ ಹಾಕ್ಕೊಂಡು ಇದನ್ನು ಪೂರ್ತಿ ಸಣ್ಣಗೆ ರುಬ್ಕೊಬೇಕು. ನೋಡಿ, ಈಗ ರುಬ್ಬಾಗಿದೆ. ನಮ್ಮಮ್ಮ ಜಾರಡಿ ಆಡ್ತಾಯಿದ್ದಾರೆ. ಇದು ಇನ್ನೂ ಸ್ವಲ್ಪ ತರ್ತರಿಯಾಗಿತ್ತು ಅಂತ ಅಂದ್ಬಿಟ್ಟು ಎರಡೆರಡು ಸತಿ ಅಮ್ಮ ರುಬ್ಬಿದ್ರು. ಎರಡು ಸತಿ ಒಂದರಾಡ್ತಾ ಇದ್ದಾರೆ ನೋಡಿ ಈಗ.
ಈಗ ಇಲ್ಲಿ ಒಂದು ಪ್ಲೇಟಲ್ಲಿ ಒಣ ಕೊಬ್ಬರಿನ ತುರ್ಕೊಂಡು ಸ್ವಲ್ಪ ಬಿಳಿ ಎಳ್ಳನ್ನು ಅದೇ ಕೆಂಪಗಾಗೋ ಹಾಗೆ ಹುರ್ಕೊಂಡಿದ್ದೀನಿ. ಈಗ ಹುರ್ಕೊಂಡು ಈಗ ಹುರ್ಗಡ್ಲೆ ಹಾಕ್ಕೊಂಡು ಮತ್ತು ಕಡಲೆ ಬೀಜ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕಡಲೆ ಬೀಜನೂ ಕೂಡ ಸ್ವಲ್ಪ ಕೆಂಪಗೆ ಹುರ್ಕೊಂಡು ಸಿಪ್ಪೆ ಎಲ್ಲನೂ ತೆಗೆದು ಆಮೇಲೆ ಹಾಕ್ಕೊಬೇಕು. ಈಗ ಒಂದು ಕಡೆ ಪಾನಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಹಾಕೊಂಡು ಕಲಸೋದಕ್ಕೆ. ನೋಡಿ, ಈಗ ಕೊಬ್ಬರಿ, ಎಳ್ಳು, ಹುರ್ಗಡ್ಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇದನ್ನು ಈಗ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾನಕ ಕಾಯ್ತಾ ಇದ್ದಂಗೆ, ಅಂದರೆ ಪಾನಕ ರೆಡಿ ಆದ ತಕ್ಷಣ ಇದಕ್ಕೆ ನಾವು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋಣ ಹದವಾಗಿ. ಅಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ನೋಡಿ. ಅಲ್ಲಿ ಅಮ್ಮ ಮೊಮ್ಮಗಳು ಇಬ್ಬರು ಪರಂಗಿ ಹಣ್ಣು ಹುರ್ಕೊಂಡು ತಿಂತಾ ಇದ್ದಾರೆ ನೋಡಿ. ಪಾನಕ ರೆಡಿಯಾಗಿದೆ. ಈಗ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಒಂದು ಸೋಟು ಅಥವಾ ಏನಾದರೂ ಒಂದು ಇದು ತಗೊಂಡು ಬಿಸಿ ಪಾನಕದಲ್ಲೇ ಕಲಿಸ್ಕೊಬೇಕು ಹಿಟ್ಟನ್ನು, ಗಂಟು ಬರದೇ ಇರೋ ಹಾಗೆ. ನಿಮ್ಮ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಪಾನಕ ಕಾಯಿಸ್ಕೊಳ್ಳಿ. ನಾನು ಟೀ ಕುಡಿಯೋದೊಂದು ಲೋಟ ಇರುತ್ತಲ್ಲ, ಆ ಲೋಟದಲ್ಲಿ ನಾನು ಅಳತೆಗೆ ನೀರು ತೊಗೊಂಡು ಒಂದಚ್ಚು ಪೂರ್ತಿ ದಪ್ಪ ಅಚ್ಚು ಬೆಲ್ಲನ ಹಾಕ್ಕೊಂಡು ಪಾನಕ ಮಾಡ್ಕೊಂಡಿದ್ದೀನಿ ನೋಡಿ. ಅಮ್ಮ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇದು ಸ್ವಲ್ಪ ಹಾಗೆ ಕೈ ಆಡ್ತಾ ಕೈ ಆಡ್ತಾ ಅದನ್ನು ಕೈ ವಾರಲ್ಲಿ ಬಿಟ್ಬಿಟ್ಟು ಕೈ ತೊಳ್ಕೊಂಡು ಕೈಯಲ್ಲೇ ಚೆನ್ನಾಗಿ ನಾದಿಸ್ಕೊಬೇಕು.
ಖುಷಿ ಇಲ್ಲಿ ನೋಡ, ಖುಷಿ ಇಲ್ಲಿ ನೋಡು. ಬೆಂಕಿ ಹಂಗೆ ಕಾಣ್ತಾವನೆ ಫೋನಲ್ಲಿ. ಒಳ್ಳೆ ಗಡ್ಡ ಬುಡ್ಡ ಬಿಟ್ಕೊಂಡು ಭುವನೇಶ್ ಭುವನೇಶ್ ಕಾಣ್ತಾನಲ್ಲ, ಹಂಗೆ ಕಾಣ್ತಾವನೆ. ಹೇಯ್ ಖುಷಿ, ಕೊಡು ಕೊಡು ಕೊಡಮ್ಮ, ಕೊಡು. ನೀವು ಕೊಟ್ಬಿಟ್ಟು ವಾಪಸ್ ತಗೋತೀಯಲ್ಲ ನೀನು, ಕೊಡಮ್ಮ, ಕೊಡು.
ಇವಳಿಗೆ ಬೆಳಗ್ಗೆನೆ ಸ್ನಾನ ಮಾಡಿಸಿ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಡ್ರೆಸ್ ತರಿಸಿ ರೆಡಿ ಮಾಡಿದ್ರೆ ಅವಳು ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಒಂದು ಸೆಕೆಂಡು ಹಾಕ್ಕೊಳ್ಳಿಲ್ಲ ಮೈ ಮೇಲೆ ಬಟ್ಟೆನ.
ಮುಸುಡಿಗೆಲ್ಲ ಮಾಡ್ಕೊಂಡು
ಬಿಚ್ಬಿಟ್ಟು ಸುಮ್ಮನೆ ಅಳ್ತಾ ಇದ್ಲು. ಅದು ಬಿಚ್ಚಾಕೋ ತನಕನೂ. ಅದು ಬಿಚ್ಚಾಕಿದ್ಮೇಲೆ ಮತ್ತೆ ಇನ್ನೊಂದು ದೊಗಳೆ ಅವ್ರ ಅಕ್ಕನ ಟೀ ಶರ್ಟ್ ಹಾಕ್ತೆ, ಫ್ರೀಯಾಗಿ ಓಡಾಡ್ತಾ ಇದ್ದಾಳೆ. ಈಗ ಬೇರೆ ಸೆಕೆ ಕಾಲ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ, ನಮಗೇನೆ ಸೆಕೆ ತಡ್ಕೊಳಕ್ಕಾಗಲ್ಲ, ಇನ್ನು ಮಕ್ಕಳು ತಡ್ಕೊಳ್ತಾರೆ.
ಗಟ್ಟಿ ಆಯ್ತಾ?
ಹಾಗಾಗಿ ಒಂದು ದೊಡ್ಡ ಅಂಗಿನ ಹಾಕ್ಕೊಂಡು ಒಳಗೆ ತಿರುಗಾಡ್ತಾ ಆಟಾಡ್ತಾ ಒಂದು ಪರಂಗಿ ಹಣ್ಣನ್ನು ತಿನ್ಕೊಂಡು ತಿರುಗಾಡ್ತಾ ಇದ್ದಾಳೆ ನೋಡಿ.
ಸರಿ ಆಯ್ತಾ?
ಅಮ್ಮ ಹಿಟ್ಟನ್ನು ಚೆನ್ನಾಗಿ ನಾದಿಸಿದ್ರು.
ತರೋ.
ನೀವು ಹಾಗೆಯೇ ನೀಟಾಗಿ ಒಂದು ಇದು ಉಡಿ ಉಡಿ ಆಗದಿರೋ ಹಾಗೆ ಅಳತೆ ನೋಡ್ಕೊಂಡು ಕಲಿಸ್ಕೊಂಡು ಒಂದು ಅದಕ್ಕೆ ಕಲಿಸ್ಕೊಬೇಕು. ಉಂಡೆ ಕಟ್ಟೋ ಹಾಗೆ, ಜಾಸ್ತಿ ತೆಳ್ಳಗೆ ಮಾಡ್ಕೊಬೇಡಿ. ನೋಡಿ, ಅಮ್ಮ ಕಟ್ತಾ ಇದ್ದಾರೆ, ಈಗ ತೋರಿಸ್ತಾರೆ. ನಿಮ್ಗೆ ಎಷ್ಟು ದಪ್ಪ ಸೈಜ್ ಬೇಕೋ ಅಷ್ಟು ದಪ್ಪ ಸೈಜ್ ಮಾಡ್ಕೊಬೋದು. ಅಮ್ಮ ಒಂದು ಸ್ಟಪ ಮಾಡ್ತಾಯಿದ್ದಾರೆ.
ಖುಷಿ ಸಾಕು ಸಾಕು ಸಾಕು.
ಖುಷಿ ತಪ್ಪ ಉಂಡ ಬೇಡವಾ?
ಹ್ಞೂ, ಇಲ್ಲೋಡು ಸಾಕಾಗದಲ್ಲ. ಹ್ಞೂ, ಖುಷಿ ಬಿಸಿ ಬಿಸಿ ಆಗದೆ.
ಕಲ್ಸತ್ತದ ನೋಡ್ಕೊ ಈಗ.
ಸುಡ್ತು ಸುಡ್ತು. ಮುಟ್ಟು ಮುಟ್ಟು. ಇದೇನು ಬಟ್ಟೆ ಕುಲವ ಇದು ಸ್ವೀಟಲ್ಲನ್ನು ಕಲಸ್ಕೊಂಡು. ಆ ಫ್ರಾಕ್ ಇಕ್ಕಿದ್ರೆ ಚುಚ್ತದೆ ಅಂತ ಕಿರ್ಚ್ಕೊತಾಳೆ. ಆಡು ಮರಿಯ ನೀನು.
ಬೈತಾಗೆ ಏನ್ ಬೇಕು?
ಹ್ಞೂ ಸಾಕು.
ಹಣ್ಣ ಬೇಡ, ಹೊಟ್ಟೆ ಹೊಟ್ಟೆ ನೋವು ಬರ್ತದೆ, ಬೇಡ.
ಗುರು ಶಿಷ್ಯರು.
ಖುಷಿ ಏನು ತೆಗಿತಾ ಇದೀ? ಖುಷಿ ಏನು? ಖುಷಿ ಹಾಯ್ ಮಾಡು.
ಬೇರೆ ಗೀಟ್ಲೆ.
ಅಯ್ಯಯ್ಯ. ಅಣ್ಣ ಊರಿಗೆ ಹೋಗ್ತಾ ಇದ್ದಾನೆ. ಅಮ್ಮ ಅಂದರೆ ಎಡೆ ಇಕ್ಬೇಕು ಈ ಹಬ್ಬದಲ್ಲಿ. ಹಾಗಾಗಿ ಬಾಕ್ಸ್ಗೆ ಒಂದು 3 ತೊಂಬಿಟ್ಟು ಹಾಕಿ ಕಳಿಸ್ತಾ ಇದ್ದೀವಿ. ಅಂದರೆ ಅವನು ಈಗ ಬೆಳಗ್ಗೆಯಿಂದ ಸುಮ್ಮನಿದ್ದು ಈಗ ಹೋಗ್ತೀನಿ ಅಂತ ಸಂಜೆಲಿ ಹೊರಡ್ತಾ ಇದ್ದಾನೆ. ಅದಕ್ಕೆ ಬಾಕ್ಸ್ಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ. ಬಾಯ್ ಮಾ ಮೋ ಬಾಯ್ ಏನು ಮುಕ್ಲಿ.
ಹಾಯ್.
ಏ ಹಾಯ್ ಮಾಡು.
ಹಾಯ್ ಮಾಡಿ, ಹಾಯ್ ಮಾಡಿ.
ಇಲ್ಲಿ ಅಯ್ಯೋ ಥೂ.
ಹಾಯ್ ಹಾಯ್. ಖುಷಿ ಕೈ ತೆಗಿ, ಖುಷಿ ಕೈ ತೆಗಿ.
Happy birthday, happy birthday.
Happy birthday.
Happy birthday ನಿಮಗೆ.
ಕಟ್ ಮಾಡ್ಲಿ ಈಗ.
ಕಟ್ ಮಾಡು.
ಕಟ್ ಮಾಡವ.
ಯಾರ್ದು ಬರ್ತಡೇ?
ತಗೊಬರ್ತೀನಿ, ಹಂಗೆ ಇರಿ. ನಗಡ್ಬೇಕು ಕತ್ತೆತ್ತರ್ಲೆ. ಲೇ ಕತ್ತೆತ್ತಿ.
ತಿನ್ಸು.
ಏ ಕತ್ತೆತ್ತರ್ಲೆ.
ಏ
ತಿನ್ಸು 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 ತೇಜ.
ಅವ ನೀನ್ ಕತ್ತೆತ್ತ ತೇಜ.
ಅವ ಕತ್ತೇತ. ನನ್ನ ಸೌಂಡ ಬರಕಿಲ್ಲ. ಚೆನ್ನ ಮುಂದೆ ಹೆಂಗ್ ಬರ್ತದ ನೋಡಿ ಇಲ್ಲಿ ಸೌಂಡು.
ಅದು ಸೌಂಡ್ ಆಫ್.
ಇಲ್ಲಿ ನೋಡ್ರಲ್ಲ, ಇಲ್ಲ ಇಲ್ಲಿ ನೋಡಿ ಬುಕ್ಕಕ್ಕ, ಇಲ್ಲಿ ನೋಡು.
ಹೋಯ್ತು. ಸ್ವೀಟ್ ಒಂಚೂರು ತಿನ್ನಿಗೆ ಒಂಚೂರ.
ಹಾಂ.
ಲೇ ಕೇಕ್ ಕೊಡಿ.
ಕೇಕ್ ಚೆನ್ನಾಗಿಲ್ವಾ?
ಏ 204 ಜನ ಆಗಿದ್ರು, ಎರಡು ಲೆಸ್ ಆಗ್ಬಿಟ್ಟದೆ.
ಎಲ್ಲ.
ಅಯ್ಯೋ, ಬರ್ಗೆಟ್ಟಿರೋರು ಅನ್ಬೇಕು ಇವ್ರೆಲ್ಲ ನೋಡಿ. ಇವತ್ತಿನ ವಿಡಿಯೋ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್ ಮಾಡಿ. ಎಲ್ಲ ಎಲ್ಲ ಮ್ಯಾಕೆ ಮ್ಯಾಕೆ ಮ್ಯಾ ಅಂದಂಗೆ ಮಾಡ್ತಾವೆ.